Shri Sachidanand Sadguru Sainath Maharaj की जय.
SRISAI SANDESHA. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ದ್ವಾರಕಾಮಾಯಿ ಶಿರಡಿ. ಕರ್ಮ ಅಕರ್ಮವೇನೆಂಬುದನ್ನು ತಿಳಿದುಕೋ. ಒಳ್ಳೆಯ ಭಾವನೆಯಿಂದ ಮಾಡಿದ ಕರ್ಮವು ಮೋಹ ಮತ್ತು ಪಾಶಗಳಿಂದ ಮುಕ್ತಿ ದೊರಕಿಸುತ್ತದೆ. ನಿಷ್ಕಾಮ ಕರ್ಮದಿಂದ ಚಿತ್ತಶುದ್ಧಿಯಾಗುತ್ತದೆ. ಚಿತ್ತಶುದ್ಧ ಆತ್ಮಜ್ಞಾನಕ್ಕೆ ದಾರಿ ತೋರಿಸುತ್ತದೆ. ಆತ್ಮಜ್ಞಾನ ಪಡೆಯುವುದರಿಂದ ಮುಕ್ತಿ ದೊರಕುತ್ತದೆ. ನಿನ್ನ ಚಿತ್ತವನ್ನು ನಿನ್ನಲ್ಲಿರಿಸು. ನಾನು ದೂರದಲ್ಲಿದ್ದೇನೆಂಬುದು ಮೂರ್ಖತನ. ನಾನು ನಿನ್ನಲ್ಲೇ ಇರುವೆ, ಅದನ್ನು ಹುಡುಕು. ನನ್ನ ನಾಮವನ್ನಾರು ಸದಾಕಾಲ ಜಪಿಸುವರೋ ಅವರಿಗೆ ದೈವಿ ಸಂಸ್ಕಾರ ದೊರಕುತ್ತದೆ. ಯಾರು ತಮ್ಮ ಅಚಿತ್ಯ ಕಾಲದಲ್ಲಿ ನನ್ನ ನಾಮವನ್ನು ಜಪಿಸುವರೋ ಅವರು ನನ್ನ ರೂಪ ನೋಡುತ್ತಾರೆ. ಯಾರು ಜೀವಮಾನದಲ್ಲಿ ನನ್ನ ರೂಪವನ್ನು ಧ್ಯಾನದಲ್ಲಿಟ್ಟುಕೊಂಡು ನನ್ನನ್ನು ಪೂಜಿಸುವರೋ ಅವರ ಮರಣ ಹೇಗೇ ಇರಲಿ ಅವರಿಗೆ ಮುಕ್ತಿ ದೊರಕುತ್ತದೆ. ಯಾರು ನನ್ನ ಆಧ್ಯಾತ್ಮಿಕತೆಯನ್ನು ತಿಳಿದು ನನ್ನನ್ನು ಪೂಜಿಸುವರೋ ಅವರಿಗೆ ಪುನಃ ಜನನವಿಲ್ಲ. ಯಾರು ನನ್ನ ನಿಜ ಸ್ವರೂಪವನ್ನು ತಿಳಿದುಕೊಂಡು ಯಾವಾಗಲೂ ನನ್ನನ್ನೇ ಅನನ್ಯ ಭಕ್ತಿ ಮತ್ತು ವಿಶ್ವಾಸದಿಂದ ಆರಾಧಿಸುತ್ತಾರೆಯೋ ಅವರಿಗೆ ಬ್ರಹ್ಮ ನಿರ್ವಾಹಕ ಸ್ಥಿತಿ ದೊರಕುತ್ತದೆ. ಯಾರು ತಮ್ಮ ದೇಹಾಭಿಮಾನವನ್ನು ತೊರೆದು ನನ್ನನ್ನು ಆರಾಧಿಸುತ್ತಾರೆಯೋ ಅವರು ನನ್ನ ರೂಪವನ್ನು ಪಡೆಯುತ್ತಾರೆ. ಧಾರ್ಮಿಕ ಪಥವನ್ನು ಯಾರು ಪಾಲಿಸುತ್ತಾರೆಯೋ ಅವರಿಗೆ ಪುನರ್ಜನ್ಮವಿಲ್ಲ. ನಿನ್ನ ವೇದಾಂತವನ್ನು ತಿಳಿಯಿರಿ. ಆತ್ಮತೃಪ್ತರಾಗ ಎಲ್ಲ ಆಸೆಗಳನ್ನು ತೊರೆಯಿರಿ. ಒಳ್ಳೆಯವರಾಗಿ ಬಾಳಿ. ದೇಹ ಮತ್ತು ಬಂಧ ಎಲ್ಲ ಇಲ್ಲಿ ನಿಮ್ಮ ಮನಸ್ಸಿನಲ್ಲೇ ಇರುತ್ತವೆ. ನನ್ನ ವೇದಾಂತದ ಜ್ಞಾನವನ್ನು ತಿಳಿದು ಆರಾಧಿಸಿ.